ಭಾಲ್ಕಿಯ ಶ್ರೀ ಭಾಲ್ಕೇಶ್ವರ ಫೋಟೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ 186ನೇ ವಿಶ್ವ ಛಾಯಾಗ್ರಹಣ ದಿನ ಆಚರಿಸಲಾಯಿತು. ಪಟ್ಟಣದ ಚನ್ನಬಸವಾಶ್ರಮದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ 50ಕ್ಕೂ ಹೆಚ್ಚು ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ಸ್ ಉಪಸ್ಥಿತರಿದ್ದರು. ಇನ್ನು ಕ್ಯಾಮೆರಾಗಳಿಗೆ ಪೂಜೆ ಮಾಡಿ ಕೇಕ್ ಕತ್ತರಿಸಿ ಪರಸ್ಪರ ಸಿಹಿ ತಿನಿಸಿ ಶುಭವನ್ನ ಕೋರಿದರು.
ಲೈಟರ್ ಕೊಡ್ರು.
ಅಣ್ಣ ದೂರಣ ಒಳಗ
ಬೆಳಲಿ.
ಭಗವಾನ್ ಚೌಹಾಣ್ ಅವರಿಗೆ.
ಚೂತೆ ಇದ್ದೇನು? ಏ ಇದು ಹಚ್ಚಿರೋ, ಏ ಇದು ಹಚ್ಚಿ. ಏ ಲೈಟರ್ ತಗೋ ರವೀಣನ್ ಬಲ್ಲಿ.
ವಿಶ್ವ ಛಾಯಾಗ್ರಾಹಕರಿಗೆ, ವಿಶ್ವ ಛಾಯಾಗ್ರಾಹಕರಿಗೆ, ಭಾಲ್ಕೇಶ್ವರ ಫೋಟೋಗ್ರಾಫರ್ ಅಸೋಸಿಯೇಷನ್ಗೆ, ಭಾಲ್ಕೇಶ್ವರ ಫೋಟೋಗ್ರಾಫರ್ ಅಸೋಸಿಯೇಷನ್ಗೆ.
ಹಾಂ ಹೇಳ್ರಿ.
ಮಾತಾಡ್ಬಿಡ್ರಪ್ಪ ಒಂದ್ 2 ನಿಮಿಷ ನ್ಯೂಸ್ ಮಾಡದ್ದ. ಓಂ ನಮಃ ಶಿವಾಯ. ವಿಶ್ವ ಛಾಯಾಕರ ದಿನಾಚರಣೆ ಇಂದು ಭಾಲ್ಕೇಶ್ವರ್ ಫೋಟೋಗ್ರಾಫರ್ ಎಸ್ಟೇಟ್ ಭಾಲ್ಕಿ ವತಿಯಿಂದ ನಾವು ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯನ್ನು ಮಾಡುತ್ತಾ ಇದ್ದೇವೆ. ಇಲ್ಲಿ ಎಲ್ಲ ನೆರೆದಕ್ಕಂಥ ಎಲ್ಲ ಫೋಟೋಗ್ರಾಫರ್ ಅವರಿಗೆ ಛಾಯಾಗ್ರಾಹಕರ ದಿನಾಚರಣೆದ ಹಾರ್ದಿಕ ಹಾರ್ದಿಕ ಅಭಿನಂದನೆ. ಅದೇ ರೀತಿಯಿಂದ ತಾವು ಪ್ರತಿ ವರ್ಷ ಅಂತೆ ಈ ವರ್ಷವೂ ಕೂಡ ನಾವು ಈ ಭಾಲ್ಕಿ ತಾಲೂಕಿನಲ್ಲಿ ಛಾಯಾಗ್ರಾಹಕರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಛಾಯಾಗ್ರಾಹಕರ ದಿನಾಚರಣೆಯಲ್ಲಿ ನಾವು ಪ್ರತಿಯೊಬ್ಬ ಫೋಟೋಗ್ರಾಫರ ಒಂದು ಮನಸ್ಸು ಪ್ರತಿ ವರ್ಷದಂತೆ ಯಾವ ರೀತಿಯಿಂದ ಛಾಯಾಗ್ರಾಹಕರ ಒಂದು ಒಗ್ಗೂಟ ಕೂಡಿ ಈ ಒಂದು ಛಾಯಾಗ್ರಾಹಕರ ದಿನಾಚರಣೆಯನ್ನು ನಾವು ಈ ಭಾಲ್ಕಿ ತಾಲೂಕದಲ್ಲಿ ಭಾಲ್ಕೇಶ್ವರ್ ಫೋಟೋಗ್ರಾಫರ್ ಅಸಿಸ್ಟೆಂಟ್ ವತಿಯಿಂದ ನಾವು ಒಂದು ಒಕ್ಕೂಟದ ಈ ಛಾಯಾಗ್ರಾಹಕರ ಒಕ್ಕೂಟ ವತಿಯಿಂದ ನಾವು ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯನ್ನು ಮಾಡುತ್ತಾ ಇದ್ದೇವೆ. ಈ ಛಾಯಾಗ್ರಾಹಕರ ದಿನಾಚರಣೆಯಲ್ಲಿ ನೆರೆತಕ್ಕಂಥ ಎಲ್ಲ ಛಾಯಾಗ್ರಾಹಕರಿಗೆ ನಮಸ್ಕರಿಸುತ್ತಾ ಹಾಗೂ ಎಲ್ಲರಿಗೆ ಹೃತ್ಪೂರ್ವಕ ಅಭಿನಂದನೆ ಹೇಳುತ್ತಾ ಈ ಛಾಯಾಗ್ರಾಹಕರ ಒಂದು ಕೇಕನ್ನು ಕಟ್ ಮಾಡುವ ಮುಖಾಂತರ ನಮ್ಮ ಫೋಟೋಗ್ರಾಫರ್ ಡೇವನ್ನು ಆಚರಣೆಯನ್ನು ಮಾಡಲಾಗಿದೆ.
ಆಚರಣೆ